ನಾವು ಪಂಚಪಾಂಡವರು ಸೇವಾ ಟ್ರಸ್ಟ್ ಕೋಲಾರದಲ್ಲಿ ಹೊಸದಾಗಿ ಒಂದು ಟ್ರಸ್ಟನ್ನು ಓಪನ್ ಮಾಡಿದ್ದಾರೆ. ನಾವು ಈ ಒಂದು ಟ್ರಸ್ಟ್ ಓಪನ್ ಮಾಡೋದಕ್ಕೆ ಮೇನ್ ರೀಸನ್ ಏನಂದರೆ, ಸೊ ಪ್ರತಿ ತಿಂಗಳು ನಾವು ಇಷ್ಟು ಸ್ಯಾಲ್ರಿ ಅಂತ ಸೈಡ್ಗಿಟ್ಟು ನಾವೊಂದು ಟ್ರಿಪ್ಪನ್ನು ಹೋಗಿ ಎಂಜಾಯ್ ಮಾಡ್ತಿದ್ರೆ, ಆಲ್ ಓವರ್ ಇಂಡಿಯಾದಲ್ಲೆಲ್ಲ ಓಡಾಡಿ ಎಂಜಾಯ್ ಮಾಡ್ತಿದ್ರೆ, ಆ ದುಡ್ಡನ್ನು ಅಟ್ಲೀಸ್ಟ್ ನಾವು ಎಂಜಾಯ್ ಮಾಡೋದಕ್ಕೆ ಬಿಟ್ಟು ಈ ಥರ ಒಂದು ಒಳ್ಳೆಯ ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಕೊಡೋ ಕಾರ್ಯವನ್ನು ಮಾಡಬೇಕು ಅಂತ ನಾವು ಒಂದು ಪ್ಲ್ಯಾನ್ ಮಾಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತುಂಬ ಗೆಸ್ಟ್ಗಳು ಆಗಮಿಸಿದ್ದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ಎಸ್ ಪಿ ಸಾರು, ಜಡ್ಜ್ ಸಾಹೇಬರು, ಆ, ಅದೇ ರೀತಿ additional S P sir, D S P sir, ನಮ್ಮ ಗುರುಗಳಾದ ಶಂಕರಾಚಾರ್ಯ ಸಾರು ಆ, ಇದು- ಈ ಒಂದು ಪ್ರೋಗ್ರಾಮನ್ನು ಬಂದು ತುಂಬ ಸಕ್ಸಸ್ಫುಲ್ ಆಗಿ ನಡೆಸ್ಕೊಟ್ಟಿದ್ದಾರೆ.
ಹಸಿರೇ ಉಸಿರು, ಉಸಿರೇ ಹಸಿರು. ನಾವು ಇವತ್ತು ಅದು ಉಸಿರಾಡ್ತಾ ಇದ್ದೀವಿ ಅಂದರೆ ನಮಗೆ ಒಂದು ಉಸಿರಾಡೋಕೆ ಒಂದು ಆಮ್ಲಜನಕ ಬೇಕು. ನಾವೆಲ್ಲ ಇಂಗಾಲ ಡೈಆಕ್ಸೈಡ್ ಬಿಡ್ತೀವಿ. ನಮಗೆ ಸಸಿಗಳನ್ನು ಈ ಥರ ನೆಟ್ಟಾಗ ನಮಗೆ ಒಳ್ಳೆ ಆಮ್ಲಜನಕ ಸಿಗುತ್ತೆ, ನಮಗೆ ಒಳ್ಳೆ ಥರ ಎಲ್ಲ ಸಿಗುತ್ತೆ. ಈಗ ಅದೇ ಥರವಾಗಿ ನಾವು ಇಲ್ಲಿ ಫಂಕ್ಷನ್ ಮಾಡಿದಾಗ ನಮಗೆ ಎಸ್ ಪಿ ಸಾಹೇಬ್ರು ಒಂದು ಮಾತು ಹೇಳಿದರು, ಮಾದಕ ವಸ್ತುಗಳನ್ನು ಇದು ಮಾಡಿ ಬಿಟ್ಬಿಡಿ, ಮಾದಕ ವಸ್ತುಗಳನ್ನು ಬಿಟ್ಟು ಒಳ್ಳೆ ವ್ಯಕ್ತಿಯಾಗಿ ಇದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಇದೇ ವಿಚಾರವಾಗಿ ನಾವು ಇನ್ನೂರು ಗಿಡಗಳನ್ನು ಏಕಕಾಲದಲ್ಲಿ ನಡೆಸಿದ್ದೇವೆ. ಇದೇ ವಿಚಾರವಾಗಿ ಪರಿಸರವನ್ನು ಉಳಿಸೋಣ, ನಾವು ಹಸಿರೇ ಉಸಿರು ನಮ್ಮದಾಗಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡಿದ್ದೇವೆ. ಇದೇ ವಿಚಾರವಾಗಿ ನಮ್ಮ ಸಮಾಜ ಸೇವಕರಾದಂಥ ವೀಣಾ ವೆಂಕಟೇಶ್ ಮೇಡಮ್ ಸಹ ಇಲ್ಲಿಗೆ ಆಗಮಿಸಿದ್ರು. ಹಾಗೆ ನಮ್ಮ ಗುರುಗಳಾದಂಥ ಶಂಕರಾಚಾರ್ಯರು ನಮಗೆ ಎಲ್ಲ ಇಲಾಖೆಯವರು ನಮಗೆ ಕೈ ಜೋಡಿಸಿ ಸಹಯೋಗದಿಂದ ನಮಗೆ ನಮ್ಮ ಪ ಇದು ಪ್ರೋಗ್ರಾಮನ್ನು ಯಶಸ್ವಿಗೊಳಿಸಿದ್ದಾರೆ. ವಂದೇ ಮಾತರಂ. ಸರ್, ಈಗ ಶಾಲಾ ಮಕ್ಕಳು ಬಂದಿದ್ದು ಏನು ಕಾರ್ಯಕ್ರಮ ಅಂದರೆ, ಒಂದು ಇವತ್ತು ಒಂದು ಗಿಡ ನಾವು ಒಂದು ಗಿಡವನ್ನು ನಾವು ನೆಡಿಬೇಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ನಮಗೆ. ಅದೇ ರೀತಿ ನಮಗೆ ಗಿಡಗಳು ಈಗ ಒಂದು ಗಿಡ ನೆಡೆದೀವಿ ಅಂದರೆ ಗಿಡ ಒಂದು ನಮಗೆ ಒಂದು ಮಕ್ಕಳಿದ್ದಂಗೆ, ಒಂದು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೇಳಿ ನಾವು ಮಾಡ್ತಾ ಇದ್ದೇವೆ.
ಆ, ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಾವು. ಇನ್ನೂರು ನೀವು ಗಿಡ ನೆಡೋ ಕಾರ್ಯಕ್ರಮಗಳು ಇಟ್ಕೊಂಡಿದ್ವಿ. ಅದಕ್ಕೆ ನಮ್ಮ ಕೋಲಾರ ಎಸ್ ಪಿ ಸಾಹೇಬರು ಸಮೇತ ಎಕ್ಸೈಜ್ ಡಿ ಸಿ ಸಾಹೇಬರು ಎಲ್ಲ ಬಂದು ಎಲ್ಲ ನೆರವೇರಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಗಿಡ ನೆಡಬೇಕು ಅನ್ನೋದೊಂದು ಮನವಿ. ಮರ ಕಡಿಯೋದನ್ನು ಉಳಿಸಿ ಗಿಡಗಳನ್ನ ಬೆಳೆಸ್ಬೇಕು ಅನ್ನೋದೊಂದು ಮನವಿ.